ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ 3ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಪ್ರತಿಭಾ ಕಾರಂಜಿ ಸಾಧಕರಿಗೆ ಸಾಧಕರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ ವತಿಯಿಂದ 3ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕ ಪಡೆದ ವಿಶ್ವಕರ್ಮ ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ, ಈ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಅನೇಕ ಮಹನೀಯರಿಗೆ ಸಾಧಕರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸ್ವಾಮೀಜಿಯವರಾದ ಪರಮಪೂಜ್ಯ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿ, ನಿಟ್ಟರಹಳ್ಳಿ ಸಂಸ್ಥಾನ, ತುಮಕೂರು ಜಿಲ್ಲೆ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಸಹ ನಮ್ಮ ಸ್ಟೇಜ್ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿಗಳಾದ ಶಂಕರ್ ಎಂಎಸ್ ಅವರು, ನಮ್ಮ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ಅನೇಕ ಮಹನೀಯರಿಗೆ ಹಾಗೂ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಈ ಕಾರ್ಯಕ್ರಮವು ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬ ಟ್ರಸ್ಟಿಯೂ ಕೂಡ ಸ್ವಯಂ ಪ್ರೇರಿತರಾಗಿ ಯಾರ ಸಹಾಯವೂ ಪಡೆಯದೆ ಮುಂದೆ ನಿಂತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ನಿಂಗಾಚಾರ್, ಪ್ರಧಾನ ಕಾರ್ಯದರ್ಶಿ ಎಂಎಸ್ ಶಂಕರ್, ಗೌರವಾಧ್ಯಕ್ಷರಾದ ರಾಮಚಂದ್ರಾಚಾರಿ, ಶಾಂತಮ್ಮ ಕೆಎನ್, ಖಜಾಂಚಿ ಜನಾರ್ದನ್ ಎಂಸಿ, ಉಪಾಧ್ಯಕ್ಷರುಗಳಾದ ರವಿಕುಮಾರ ಎಸ್, ರಾಮಲಿಂಗಾಚಾರಿ, ಮೀನಮ್ಮ, ನಾಗೇಂದ್ರ ಎಸ್, ನಟೇಶ್, ಸಹ ಕಾರ್ಯದರ್ಶಿಗಳಾದ ಮಹೇಶ್ ವಿಆರ್ ಸ್ವಾಮಿ, ಚಲ್ವರಾಜು, ಸಂಘಟನಾ ಕಾರ್ಯದರ್ಶಿಗಳಾದ ನರಸಿಂಹಾಚಾರಿ, ಚಂದ್ರ, ರಾಧಾ, ಸಲಹೆಗಾರರಾದ ರಾಜು ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉಗುತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಡ್ತೀರಾ, ಹೊರೆ ಹೊತ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನೆಂಟರೇ, ಇಷ್ಟರೇ, ತಾಯಂದಿರೇ, ಎಚ್ಚರಿಕೆ! ಕಿತ್ತೂರಾಣಿಯನ್ನು ಕಪ್ಪ ಕೇಳವರ ನಾಲಿಗೆ ಸೀಳಿ ಹೋದಿತು. ಕಟ್ಟಳೆ.
ಮಾಡುವ ಅಧಿಕಾರ ನಮ್ಮದು. ನಾವು ನಿಮ್ಮಂತೆ ನಯವಂಚಕರಲ್ಲ. ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ನಿನಗೆ ಜೀವದಾನ ಮಾಡಿದ್ದೇನೆ, ಹೋಗು. ಹರ ಹರ ಮಹಾದೇವ. ಧನ್ಯವಾದಗಳು.
ವಸಂತ ಮುರಳಿ, ರಾಜ್ಯ ಮಹಿಳಾ ಮುಖಂಡರು, ನಮ್ಮ ಸಮಾಜದ ಸಮಾಜ ಸೇವಕರು, ಇವರಿಗೆ ನಮ್ಮ ಟ್ರಸ್ಟ್ನ ವತಿ ಮುಖಂಡರುಗಳು ಇವರು ಮತ್ತು ಹಿರಿಯ ಮುಖಂಡರುಗಳು. ಇವರಿಗೆ ನಮ್ಮ ಶ್ರೀ ಸೇವಾ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನ ಮಾಡುತ್ತಿದ್ದೇವೆ.
ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಕನ್ನಕುಮಾರಿಯ ಕಟ್ಟಿಸಿದ.
ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ ರಿಜಿಸ್ಟರ್ ಮೈಸೂರು ಇವರ ವತಿಯಿಂದ ಇಂದು 3ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ರತ್ನ ಪ್ರಶಸ್ತಿ ಮತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರು ಮತ್ತು ಪಂಚಕಸುಬುಗಳು ಮಾಡ್ತಕ್ಕಂತಹ ನಮ್ಮ ಸಮಾಜದ ಹಿರಿಯ ಮುಖಂಡರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಂದು ನಾವು ಜಗನ್ಮೋಹನ ಪ್ಯಾಲೇಸ್ ಮೈಸೂರು ಇಲ್ಲಿ ನಡೆಸುತ್ತಿದ್ದೇವೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ನಿಂಗಾಚಾರ್ ಅವರು ವಹಿಸಿಕೊಂಡಿರುತ್ತಾರೆ. ಮತ್ತು ನಮ್ಮ ಸೇವಾ ಟ್ರಸ್ಟಿಂದ 17 ಜನ ಇದ್ದೇವೆ ಒಟ್ಟಿಗೆ, ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತೇವೆ. ಮತ್ತು ಈ ವಿಶೇಷತೆ ಏನಪ್ಪ ಅಂದರೆ, ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಮೊದಲನೇ ವರ್ಷದಲ್ಲಿ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರರಿಂದ ಉದ್ಘಾಟನೆಯನ್ನು ಸಹ ನಾವು ಮಾಡಿಸಿದ್ದು. ಮತ್ತು ಎರಡನೇ ವರ್ಷದಲ್ಲಿ ಯತೀಂದ್ರ ಸಿದ್ದರಾಮಯ್ಯವರು ಮತ್ತು ನಮ್ಮ ಹರೀಶ್ ಗೌಡ್ರವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದರು. ಆದರೆ ಈ ವರ್ಷ ನಾವೇನು ಮಾಡಿದ್ದೀವಿ ಅಂದರೆ, ನಮ್ಮ ಸಮಾಜದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ರಾಜಣ್ಣನವರು ಮತ್ತು ಇನ್ನೊಬ್ಬರು ಪದ್ಮಶ್ರೀ ಪುರಸ್ಕೃತರಾದಂತಹ KC Chandrashekhar sir ಅವರ ಮತ್ತು ನಮ್ಮ ಸಮಾಜದ ಮಹಿಳಾ ಮುಖಂಡರಾದಂತಹ ವಸಂತ ಮುರಳಿಯವರು ಮತ್ತು ಇನ್ನೂ ಅನೇಕ ನಮ್ಮ ಮೈಸೂರಿನ ಮುಖಂಡರುಗಳು ಎಲ್ಲರ ಒಂದು ನೇತೃತ್ವದಲ್ಲಿ ಈ ಒಂದು ನಮ್ಮ ವಿಶ್ವಕರ್ಮ ಸಮಾಜದವರ ಒಂದು ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ. ಇದೇ ಒಂದು ನಮ್ಮ ಒಂದು ಯಶಸ್ವಿಗೆ ಒಂದು ಉತ್ತಮವಾದ ಬೆಳವಣಿಗೆಯಾಗಿದೆ. ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಸಮಾಜದ ದಾನಶೂರಕರ್ಣ ಎಂದೇ ಹೆಸರಾದಂತಹ ಮತ್ತು ಮನೋರೋಗ ತಜ್ಞರು ಯಾವುದೇ ಫೀಸ್ ಇಲ್ಲದೆ ಒಂದು ನಮ್ಮ ಒಂದು ಪೇಷೆಂಟ್ಗಳನ್ನ ನೋಡ್ತಕ್ಕಂತಹ ನಮ್ಮ ಡಾಕ್ಟರ್ ಶ್ರೀ CR Chandrashekhar sir ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಅವರಿಂದ ಒಂದು ನಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಒಂದು ಮಾರ್ಗದರ್ಶನ ಒಂದು ಮಾಡುವಂತಹ ಕೆಲಸ. ಮತ್ತು ನಮ್ಮ ಇನ್ನೊಬ್ಬ ಪದ್ಮಶ್ರೀ ಪುರಸ್ಕೃತರಂಥ ರಾಜಣ್ಣವರು ಕ್ರೀಡಾಪಟು ಮತ್ತು ಅವರಿಗೆ ಈಗ ಒಕ್ಕೊರಲಿನಿಂದ ನಮ್ಮ ಸಮಾಜದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಆದ್ದರಿಂದ ಅವರು ಸಹ ಈ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಪೂರಕವಾದ ವಾತಾವರಣವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ KAS ಮತ್ತು IASನ ಮಾಡಬೇಕು, ನಮ್ಮ ಸಮಾಜಕ್ಕೆ ಅವರು ಮುಂದೆ ಮಾದರಿಯಾಗಬೇಕು ಅನ್ನೋದು ನಮ್ಮ ಒಂದು ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಒಂದು ಉದ್ದೇಶವಾಗಿದೆ. ಇದರಿಂದ ಮುಂದೆಯೂ ಸಹ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊ ಹೋಗ್ತೀವಿ. ನಮ್ಮ ಸಮಾಜಕ್ಕೆ ಉತ್ತಮವಾದ ಒಂದು ಕೆಲಸವನ್ನು ಮಾಡುವ ಒಂದು ಟ್ರಸ್ಟ್ ಇದ್ದರೆ ಅದು ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ ಮೈಸೂರು. ಇವರಿಂದ ನಮ್ಮ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಏನು ಅನುಕೂಲತೆಗಳು ಮತ್ತು ಅನನುಕೂಲತೆ ಇರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳು ನಮ್ಮನ್ನು ಕೇಳ್ಬೋದು. ಅದಕ್ಕೂ ಸಹ ನಾವು ಅವ್ರಿಗೆ ಸಹಾಯ ಮಾಡೋ ಒಂದು ದಿಕ್ಕಿನಲ್ಲಿ ಸಾಗುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕಣ್ಣು ಆಪ್ರೇಷನ್ಸ್ ಇರ್ಬೋದು, ನಮ್ಮ ಸಮಾಜದ ಬಂಧುಗಳಿಗೆ ಹಳ್ಳಿ ಊರುಗಳಲ್ಲಿ ಒಂದು ತೊಂದರೆ ಆಗ್ತಾ ಇರುತ್ತೆ ನಮ್ಮ ಸಮಾಜದ ಬಂಧುಗಳಿಗೆ, ಅವ್ರಿಗೆ ಒಂದು ಸಹಾಯ ಮಾಡೋ ಒಂದು ನಿಟ್ಟಿನಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಇಲ್ಲದೆ ಒಂದು ಟ್ರಸ್ಟನ್ನು ನಡೆಸಿಕೊಂಡು ಒಂದು ಮುನ್ನಡೆಯುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದರಿಂದ ಈ ಒಂದು ಸೇವಾ ಟ್ರಸ್ಟ್ನ ಕಾರ್ಯಕ್ರಮಕ್ಕೆ ಸಮಾಜದ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇವರಿಗೆಲ್ಲ ಸಹ ನಮ್ಮ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ನಾಗೇಂದ್ರ, ಉಪಾಧ್ಯಕ್ಷರು.
ನಮ್ಮ ಸೇವಾ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ಶಂಕರ್ ಮಾತಾಡ್ತಾ ಇರೋದು. ನಮ್ಮ ಸೇವಾ ಟ್ರಸ್ಟು ಸತತ 3 ವರ್ಷಗಳಿಂದ ಹಲವಾರು ಸಾಮಾಜಿಕ ಧಾರ್ಮಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದೆ I camp ಇರ್ಬೋದು, ಹೆಲ್ತ್ ಕ್ಯಾಂಪ್ ಇರ್ಬೋದು, ಮತ್ತು ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಈ ರೀತಿಯಲ್ಲಿ ಬಡ ಜನಗಳಿಗೆ ಮತ್ತು ಟ್ಯಾಬ್ಲೆಟ್ಸ್ ಕೊಡುವಂಥ ವಿಚಾರ ಇರ್ಬೋದು. ಇನ್ನು ಮುಂದೆ ಹಲವಾರು ರೀತಿಯ ಕಾರ್ಯಕ್ರಮಗಳಲ್ಲಿ ಉತ್ಕೃಷ್ಟವಾದ ಗುಣಮಟ್ಟವಾದ ಯಾವುದೇ ರಾಜಕೀಯದ ತಾರತಮ್ಯವಿಲ್ಲದಂತೆ ಯಾವುದೇ ವಿಚಾರಗಳನ್ನು ಒಳ್ಳೆಯದನ್ನು ಒಳಪಡಿಸಿ ಕೆಟ್ಟದ್ದನ್ನು ಹೊರಪಡಿಸಿ ನಾವು ಸತತವಾಗಿ ಒಂದೊಂದು ಬಾರಿಗೆ 200ರಿಂದ 250 ಮಕ್ಕಳಿಗೆ ನಾವು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಈ ಸಾರಿ 3 ಕಾರ್ಯಕ್ರಮನ ಒಟ್ಟಿಗೆ ಆಯೋಜನೆ ಮಾಡಿದ್ದೀವಿ. ಒಂದು ಪ್ರತಿಭಾ ಪುರಸ್ಕಾರ, ಪ್ರತಿಭಾ ಕಾರಂಜಿ ಮತ್ತು ಸಾಧಕರಿಗೆ ಸಾಧಕರತ್ನ ಪ್ರಶಸ್ತಿ ಕೊಡುವುದರ ಮೂಲಕ ನಮ್ಮ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟಿನ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ದಯಮಾಡಿ ಇನ್ನು ಮುಂದೆ ನಮ್ಮ ವಿಶ್ವಕರ್ಮ ಸೇವಾ ಟ್ರಸ್ಟಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಕೊಂಡು ದಯಮಾಡಿ ಎಲ್ಲರೂ ಸಮಾಜ ಸೇವೆಗೆ ಒಳಿತನ್ನು ಮಾಡಿ ಸಮಾಜ ಸೇವೆಯನ್ನು ಮಾಡಲು ಮುಂದಾಗಬೇಕು ಅಂತ ತಮ್ಮ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಜೈ ವಿಶ್ವಕರ್ಮ.